ನಿಮ್ಮ ನಿಮ್ಮ ಮನವನ್ನು ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಬಸವ ಕೇಂದ್ರ, ಯುವ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ, ಬಸವ ಚಾರಿಟಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ಶರಣ ಸಾಹಿತ್ಯ ಪರಿಷತ್ತು, ರಾಷ್ಟ್ರೀಯ ಬಸವ ಸ್ಥಳ ಇವರ ಸಹಯೋಗದಲ್ಲಿ ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ 23ನೇ ದಿನ ಕಳೆದ 22 ದಿನಗಳನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಲಾಗಿದೆ. ಸಾನ್ನಿಧ್ಯ ವಿಶ್ವಗುರು ಬಸವಣ್ಣನವರು. ಇಂದಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಶರಣಶ್ರೀ ಎನ್ ಅಮರೇಶ್ ಅಧ್ಯಕ್ಷರು, ತಾಲೂಕು ಬಣಜಿಗ ಸಮಾಜ ಸಿಂಧನೂರು ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ನಂತರ ಅನುಭಾವಿಗಳಾಗಿ ಆಗಮಿಸಿರುವಂತಹ ಶರಣಶ್ರೀ ಮಹಾದೇವ ಗೋನ್ವಾರ್ ಉಪನ್ಯಾಸಕರು, ಪ್ರಥಮ ದರ್ಜೆ ಮಹಾವಿದ್ಯಾಲಯ ಸಿಂಧನೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ತದನಂತರ ಶರಣಶ್ರೀ ಕರೇಗೌಡ ಕುರ್ಕುಂದ ಸರ್ ಇವರು ಅಧ್ಯಕ್ಷರು, ಬಸವ ಕೇಂದ್ರ ಸಿಂಧನೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ನಂತರ ಮುದ್ದನಗೌಡ ಅಧ್ಯಕ್ಷರು, ಬಸವ ಚಾರಿಟಬಲ್ ಟ್ರಸ್ಟ್ ಸಿಂಧನೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ನಂತರ ಶರಣಪ್ಪ ತೆಂಗಿನಕಾಯಿ, ಬಸವ ಸಮಿತಿ ಸಿಂಧನೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ನಂತರ ಶಾಂತಪ್ಪ ಚಿಂಚರಕಿ, ಬಸವ ಕೇಂದ್ರ ಸಮಿತಿ ಸಿಂಧನೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ನಂತರ ಈ ದಿನದ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲು ಆಗಮಿಸಿರುವಂತಹ HG Hampanna ಶಿಕ್ಷಕರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ಈರಯ್ಯ ಸ್ವಾಮಿ ಚಿತ್ರಾಲಿ ಈ ಸರ್ ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ಮತ್ತು ಈ ದಿನದ ದಾಸೋಹಿಗಳಾಗಿರುವಂತಹ ಶರಣಶ್ರೀ ನೀಲಮ್ಮ, ಶರಣಶ್ರೀ ಸಿದ್ಧಲಿಂಗಪ್ಪ ಗೌಡ ಕೋಳಬಾಳ್ ವರ್ತಕರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ತದನಂತರ ವಚನ ಪ್ರಾರ್ಥನೆಯನ್ನು ವಿದ್ಯಾ ಸಂಗಡಿಗರು ನೆರವೇರಿಸಿಕೊಡಬೇಕಾಗಿ ವಿನಂತಿ. ಮೇಡಮ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ಈ ಕಡೆ ಮುಂದಕ್ಕೆ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮವ
ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ. ಶತಮಾನ 12 ಹಿತವಾಯಿತು ಈ ಭೂಮಿ, ಶತಮಾನ 12 ಹಿತವಾಯಿತು ಈ ಭೂಮಿ. ಭಾಗ್ಯವಾಡಿಯ ಭಾಗ್ಯ ತೆರೆದಿತ್ತು ನೋಡು, ಭಾಗ್ಯವಾಡಿಯ ಭಾಗ್ಯ ತೆರೆದಿತ್ತು ನೋಡು. ಸೂರ್ಯನ ಬೆಳಕು ಒತ್ತೆ ಕಾರ್ಯಕ್ಕೆ ಸುಖವಾಯಿಟ್ಟೆ, ಸೂರ್ಯನ ಬೆಳಕು ಒತ್ತೆ ಕಾರ್ಯಕ್ಕೆ ಸುಖವಾಯಿಟ್ಟೆ. ಜಗವ ಬೆಳಗಿದೆ ಬಸವಣ್ಣ, ಜಗದ ಜ್ಯೋತಿಯೇ ಬಸವಣ್ಣ. ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ. ಅನುಭವ ನುಡಿಗಳ ಸರವನ್ನು ಹಿಡಿದು ವಚನದ ರಚನೆ ಕರ್ತ ನೀನಾದೆ ಬಸವಣ್ಣ, ವಚನದ ರಚನೆ ಕರ್ತ ನೀನಾದೆ ಬಸವಣ್ಣ. ಈ ನಾಡ ನುಡಿಗೆ ಕನ್ನಡಿ ಹಿಡಿದೆ, ಕನ್ನಡಿನ ಕಂದ ಬಸವಣ್ಣ, ಕನ್ನಡಿನ ತಂದೆ ಬಸವಣ್ಣ. ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ. ಅನುಭವ ಮಂಟಪಕ್ಕೆ ನೀನಾದೆ ಇರಿ ಶರಣ, ಶರಣರ ಬಳಗಕ್ಕೆ ದೊರಕಿತ್ತು ನಿನ್ನ ಚರಣ, ಶರಣರ ಬಳಗಕ್ಕೆ ದೊರಕಿತ್ತು ನಿನ್ನ ಚರಣ. ಅಂಗಕ್ಕೆ ಲಿಂಗ ಕೊಟ್ಟೆ, ಹಣೆಗೆ ವಿಭೂತಿ ಇಟ್ಟೆ, ಭಸ್ಮ ಪುರುಷನೇ ಬಾರೋ ಬಸವಣ್ಣ, ಮಂತ್ರ ಪುರುಷನೇ ಬಾರೋ ಬಸವಣ್ಣ. ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ. ಸರ್ವರಿಗೂ ಶರಣು ಶರಣಾರ್ಥಿ.
ನೆರವೇರಿಸಿಕೊಟ್ಟಂತಹ ವಿದ್ಯಾಸಂಗಡಿಗರಿಗೆ ಶರಣು ಶರಣಾರ್ಥಿಗಳು. ತದನಂತರದಲ್ಲಿ ವೇದಿಕೆಯ ಮೇಲೆ ಆಗಮಿಸಿರುವಂತಹ ಗಣ್ಯರಿಗೆ ಸ್ವಾಗತ ಕಾರ್ಯಕ್ರಮ ಶಿವಮ್ಮ ಇವರಿಂದ.
ಪವಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಂಬಿತ್ತೆ ಕೂಡಲ ಸಂಗಮ ದೇವ. ಈ ವೇದಿಕೆ ಮೇಲೆ ಆಗಮಿಸಿದಂತ ಅಧ್ಯಕ್ಷತೆಯಾದ ಶರಣಶ್ರೀ ಎನ್. ಅಮರೇಶ್ ಅಧ್ಯಕ್ಷರು ಇವರಿಗೆ ಮಲ್ಲಿಕಾ ಅವರು ಬಂದು ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತದನಂತರ ಅನುಭವಿಗಳಾದಂಥ ಶರಣಶ್ರೀ ಮಹಾದೇವ ಗನ್ವರ್ ಸರ್ ಅವರಿಗೆ ಅಂಕಿತ ಅವರು ಬಂದು ಗ್ರಂಥ ಪುಷ್ಪ ನೀಡಿದ ಮೂಲಕ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣಶ್ರೀ ಕರೇಗೌಡ ಸರ್ ಕುರ್ಕುಂದ ಇವರಿಗೆ ಶ್ರೀದೇವಿ ಫಸ್ಟ್ PUC ಇವರು ಗ್ರಂಥ ಪುಷ್ಪ ನೀಡಿದ ಮೂಲಕ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಶಾಂತ ವೀರಯ್ಯ ಸ್ವಾಮಿ ಇವರಿಗೆ ಮಲ್ಲಿಕ್ ಅವರು ಬಂದು ಗ್ರಂಥ ಪುಷ್ಪ ನೀಡಿದ ಮೂಲಕ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಶರಣಶ್ರೀ ಸುಮಂಗ್ಲ ಅಮ್ಮನವರಿಗೆ ನಾಗರತ್ನ ಬಂದು ಗ್ರಂಥ ಪುಷ್ಪ ನೀಡಿದ ಮೂಲಕ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಾಸೋಹಿಗಳಾದಂಥ ಸಿದ್ಧಲಿಂಗಪ್ಪ ಗೌಡ ಸಾವುಕಾರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಹಾಗೂ ಮುಂಭಾಗದಲ್ಲಿರುವಂತ ತಂದೆ ತಾಯಿಯರಿಗೂ ಹಾಗೂ ಸಹೋದರಿಗೂ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ ಹೆಸರು ಸಿದ್ಧಲಿಂಗಪ್ಪ ಗೌಡ್ ಸರ್ ಅವರಿಗೆ ಶಾಂತ ಅವರು ಗ್ರಂಥ ಪುಷ್ಪ ನೀಡಿದ ಮೂಲಕ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಶಿವಮ್ಮ ಇವರಿಗೆ ಶರಣು ಶರಣಾರ್ಥಿಗಳು. ತದನಂತರ ಉದ್ಘಾಟನಾ ಕಾರ್ಯಕ್ರಮ. ವೇದಿಕೆಯ ಮೇಲೆ ಆಗಮಿಸಿರುವಂತಹ ಎಲ್ಲಾ ಗಣ್ಯರು ಕೂಡ ಬಸವಣ್ಣನವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇವತ್ತಿನ ದಾಸೋಹ ಸೇವೆ ಮಾಡಿರ್ತಕ್ಕಂಥ ಸಿದ್ಲಿಂಗಪ್ಪ ಮತ್ತು ಅವ್ರ ಧರ್ಮ ಪತ್ನಿ.
ಇವತ್ತಿನ ದಾಸೋಹವನ್ನು ನೆರವೇರಿಸಿಕೊಡಲು ಆಗಮಿಸಿರುವಂತಹ ಸಿದ್ಲಿಂಗಪ್ಪ ಗೌಡ ಸರ್ ಇವರು ಮತ್ತು ಅವರ ಪತ್ನಿಯವರಾಗಿರುವಂತಹ ನೀಲಮ್ಮ ಇವರು ಪುಷ್ಪಾರ್ಪಣೆ ಮಾಡುವುದರ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿ. ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ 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 ಗುರು ಬಸವಲಿಂಗಾಯ ನಮಃ. ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ತದನಂತರ ಇಂದಿನ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲು ಬಂದಿರುವಂತಹ ವೀರಯ್ಯ ಸ್ವಾಮಿ ಚಿತ್ರಾಲಿ ಇವರಿಗೆ ಈ ವೇದಿಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯ್ದೆ ಮಿತ್ತೆ ಕೂಡಲ ಸಂಗಮ ದೇವ. ಎಲ್ಲ ಬಸವಾದಿ ಶರಣರನ್ನ, 12ನೇ ಶತಮಾನದ ಎಲ್ಲ ದಾರ್ಶನಿಕರನ್ನ, ಬಸವಣ್ಣನವರನ್ನ, ಅವರ ಸಮಕಾಲೀನ ಎಲ್ಲ ದಾರ್ಶನಿಕರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಂಡು ಅಲ್ಲಿಂದ ಇಲ್ಲಿವರೆಗೆ ಆಗಿ ಹೋದ ಎಲ್ಲ ಶರಣ ಮಹಾಂತ ಸಂತರನ್ನ ಎನ್ನ ಹೃದಯದಲ್ಲಿ ನೆನೆಸಿಕೊಂಡು, ಅಪ್ಪ ಬಸವಣ್ಣನವರನ್ನು ಹೃದಯದಲ್ಲಿ ನೆನೆಸಿಕೊಂಡು ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಎನ್ನುವ ಕಾರ್ಯಕ್ರಮದಲ್ಲಿ, ಶ್ರಾವಣ ಮಾಸದ ಕಾರ್ಯಕ್ರಮದಲ್ಲಿ ಬಸವ ಚಾರಿಟೇಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ, ಬಸವ ಸಮಿತಿ ಸಿಂಧನೂರು ಇವರ ಸಹಯೋಗದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರೇಗೌಡರ ಅವರಲ್ಲಿ, ಅದೇ ರೀತಿಯಾಗಿ ಅಧ್ಯಕ್ಷತೆಯನ್ನು ಎನ್ ಅಮರೇಶ ಅಣ್ಣನವರಲ್ಲಿ, ಅದೇ ರೀತಿ ಉಪನ್ಯಾಸಕರಾದ ಮಹಾದೇವ ಗೋನವರ್ ಅವರಲ್ಲಿ, ಅಕ್ಕನವರಲ್ಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಹಾಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು.
ನನಗೆ ಹೆಂಗಾಯ್ತಪ್ಪ ಅಂದ್ರ, ನೀರು ಇಳಿಯದ ಗಂಟಲಿಗೆ ಕಡುಬು ದೊರಕಿದೆ ಅಂತ ಆಯ್ತು. ಅನಿವಾರ್ಯವಾಗಿ ನನಗೆ ಮೊದಲೇ ಹೇಳಿದ್ರೆ ಏನಾದರೂ ಒಂದು ಸ್ವಲ್ಪ ಪ್ರಿಪೇರ್ ಆಗಬಹುದಾಯಿತು. ಆದರೂ ನನಗೆ ನನ್ನ ಒಂದೆರಡು ತೊದಲು ನುಡಿಗಳನ್ನು ಮೌಢ್ಯತೆಗಾಗಿ ಬದುಕಿಗಾಗಿ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ. ವಚನ ಶ್ರಾವಣ ಅಲ್ಲ, ಶ್ರಾವಣ ಅಂದ್ರೆ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಮತ್ತೆ ಮೌಢ್ಯದಾಗಿರ್ತೀವಿ. ಶ್ರವಣ ಅಂದ್ರೆ ನಾವು ಇಷ್ಟು ದಿನ ಇವತ್ತೆಷ್ಟು 21, 22ನೇ ದಿನದ ಕಾರ್ಯಕ್ರಮವನ್ನು ನಾವು ಕೇಳ್ತೀವಲ್ಲ, ಬರೇ ಕೇಳೋದಷ್ಟೇ ಅಲ್ಲ, ಅದು ನಮ್ಮ ಬದುಕಿಗೆ ಅಳವಡಿಸಿಕೊಳ್ಬೇಕಂತಕ್ಕಂಥದ್ದು. ನಾವು ಮೌಢ್ಯ ಅಂದ್ರೆ ಏನಂದ್ರೆ, ನಮ್ಮದು ಒಂದು ಸಣ್ಣ ಗ್ರಾಮ ಆದ ಸಮಯ ನಮ್ಮ ಊರಿಗೆ ಮೊದಲು ಅನಕ್ಷರಸ್ಥರು ಬಹಳ ಜನ ಇದ್ರು. ಒಬ್ಬ ಹೆಣ್ಮಗಳು ಕಲ್ತ ಹೆಣ್ಮಗಳು ಬಂದು, ನಮ್ಮೂರಿನ ಹೆಣ್ಮಗಳೇ ಕಲ್ತ ಹೆಣ್ಮಗಳು ಬಂದು ಫಸ್ಟ್ ಯಾಕೆ ಪ್ರಾರಂಭ ಮಾಡುತ್ತೆ, ಬನ್ನಿ ಗಿಡಕ್ಕೆ ಸುತ್ತಾರೆ. ಅದು ಊರಾಗ ಯಾರು ಬನ್ನಿ ಗಿಡಕ್ಕೆ ಸುತ್ತರ್ತಿದ್ದಿಲ್ಲ. ವಿದ್ಯಾವಂತಳಾಗಿ ತಾನು ಏನೋ ಒಂದು ಮೌಢ್ಯತೆಗಾಗಿ, ಅಂದ್ರೆ ನಾವು ಯಾವತ್ತು ಮೌಢ್ಯ ಅಂತ ತಿಳ್ಕೊಂತಂದ್ರೆ ನಾವು ತಿಳ್ಕೊಬೇಕು. ಅಮ್ಮ ಆಯಮಳಿಗೆ ಹೇಳಿದ. ಆಮೇಲೆ ಈಗ ಏನಾಯ್ತಂದ್ರೆ ಒಬ್ಬರು ನೋಡಿ ಎಲ್ಲರೂ ಗಿಡವನ್ನು ಸುತ್ತರಕ್ಕೆ ಪ್ರಾರಂಭ ಮಾಡಿದ್ರು, ಅದೇ ಮೌಢ್ಯ. ಆಮೇಲೆ ನಾವು ನಮ್ಮ ಮನೆಯಲ್ಲಿ ಸಮೇತ ನಾವು ನಮ್ಮ ಮನೆಯವರೇ 3 ಗಂಟೆಗೆ ಎದ್ದೇಳ್ತಿದ್ಲು. ನಾನು ಈ ದಿನ ಎಷ್ಟು ಯಾಕೆ ಮೌಢ್ಯ ಅಂತ ಆಚರಿಸಬಾರ್ದು ನನ್ನ ಮನಸ್ಸಿಗೆ ಯಾಕೆ ಕಲ್ಪನೆ ಬಂತಂದ್ರೆ, ನಮ್ಮ ತಾಯಿಯವ್ರಿಗೆ ಮನೆಗೆ ಆರಾಮಿದ್ದಿಲ್ಲ. 4, 4:30 ಪೇಷಂಟು ಪೂರ್ಣ ಸೀರಿಯಸ್, ಈಗ ಹೋಗ್ತದೋ ಇನ್ನೊಂದು ತಾಸಿಗೆ ಹೋಗ್ತದೋ ಗೊತ್ತಿಲ್ಲ. ನಮ್ಮ ಹೆಣ್ಮಕ್ಳಿಗೆ ಅದು ಪೂರ್ಣ ಮೌಢ್ಯ. ದೇವರು ಅಂದ್ರೆ ಅದೇನು ದೇವಿ ತಾನ ಆಕಳೋ ಗೊತ್ತಿಲ್ಲ, ನನಗಂತೂ ಅರ್ಥ ಇಲ್ಲ ಅಷ್ಟರ ಮಟ್ಟಿಗೆ ನಿಜ. ಯಾಕಂತ ಕೇಳಿದ್ರೆ ನೀವು ಮೌಢ್ಯ ನಾವು ಆಮೇಲೆ ಅದು 9 ದಿನ ನವರಾತ್ರಿ ಒಳಗ ಬನ್ನಿ ಗಿಡಕ್ಕೆ ಹೋಗೋದೇ ಒಂದು ಅವ್ರಿಗೆ ಅಪಾಯ ಇರ್ತದೆ. ನಾನು ತಾಯಿಯರಿಗೆ ಸೀರಿಯಸ್ ಆಗಿತ್ತು. ಇಲ್ಲೇ ನಾವು ಪ್ರಶಾಂತ್ ಇದ್ವಿ, ತಾಯಿಯರಿಗೆ ಸೀರಿಯಸ್ ತ್ರಾಸ ಆಯ್ತು. ಆ ಟೈಮ್ನಾಗ ಡಾಕ್ಟರ್ ಫೋನ್ ಮಾಡ್ಬೇಕಂದ್ರೆ, ಇಲ್ಲ ಈಗಿಗೆ ತ್ರಾಸ, ಈಗಿನ ಹೋಗಕ್ ಬೇಡ ಅನ್ನಕ್ ಆಗೋದು, ಬೇಡ ಅಂದ್ರೆ ಕೇಳೋಳು, ಆಕೆ ಸತ್ರು ಚಿಂತೆ ನಾನು ಗಿಡಕ್ಕೆ ಹೋಗ್ಬಾರ್ದು. ನಮ್ದು ಅನಿವಾರ್ಯ. ನನ್ನ ಬದುಕು ಅವತ್ತು ಹೆಂಗಾಯ್ತು ಅಂದ್ರೆ ಹಂಗೋ ಹಿಂಗ್ ಮಾಡಿ ಬೆಳಕರ್ದ್ವಿ, ಏನು ಆಗ್ಲಿಲ್ಲ. ಅಂದ್ರೆ ತಲೆಯೊಳಗೆ ನಾವು ಮೌಢ್ಯವನ್ನ ಬಿಡಬೇಕಂತ ನಾನು ಹೇಳ್ತೀನಿ. ಆಮೇಲೆ ನಾನು ಯಾವುದೇ ಆಗ್ಲಿ, ಈ ನೋಡ ಶರಣರು ಹಿಂದಕ್ಕೆ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಸೋಮವಾರ ನಾವು ನಮ್ಮೂರಲ್ಲಿ ಗಳೆವು ಕಟ್ಟೋದಿಲ್ಲ. ಯಾಕೆ ಕಟ್ಟೋದಿಲ್ಲ ಅಂತ ಕೇಳಿದ್ರೆ, ವರ್ಷಾನುಗಟ್ಲೆ ಬಸವಣ್ಣವರು ದುಡಿಸಿದ್ರೆ ಎತ್ತುಗಳಿಗೆ ಅವಕ್ಕೊಂದು ದಿನ ರೆಸ್ಟ್ ಇರಲ್ಲ ಅಂತೇಳಿ ಬಿಟ್ಟಿರ್ತಾರೆ. ವಿನಃ ಅದು ಮೌಢ್ಯ ಅಲ್ಲ, ನಾವು ತಿಳ್ಕೊಬೇಕು ಯಾಕೆ ಬಿಟ್ಟಾರ ಅಂತೇಳಿ. ಅದೇ ಮೌಢ್ಯ. ನಾವು ಅದನ್ನ ವೈಜ್ಞಾನಿಕವಾಗಿ ತಿಳ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಆಮೇಲೆ ಹೇಳ್ತಾರೆ ಶರಣರು ಹೇಳ್ತಾರೆ, ಒಂದಿನೊಳಗೊಂದೊಳೆಯ ಅನ್ನದೊಂದಗಳ ವಸ್ತ್ರದೊಂದೆಳೆಯ ಇಂತಿಂಗ ನಾಳಿಗೆ ಬೇಕೆಂದರೆ ನಿಮ್ಮಾಣೆ ನಿಮ್ಮ ಪ್ರಮುಖರಾಣಿ. ಶರಣರು ಹೆಂಗ್ ಬದುಕಿದ್ರು, ಅವ್ರು ಬದುಕಿದಾಗ ಅಷ್ಟು ನಮಗೆ ಬದುಕಕ್ಕಾಗೋದಿಲ್ಲ. ಯಾಕಂತ ಅಷ್ಟು ಬದುಕಕ್ಕೆ ನಮಗೆ ಸಾಧ್ಯನೇ ಇಲ್ಲ. ಅಷ್ಟು ಬದುಕಾಗ ನಾವು ಏನಪ್ಪ ಇದ್ದದ್ರಾಗ ಮೋಸ ವಂಚನೆ ಅನ್ಯಾಯ ಮಾಡೋದನ್ನ ಬದುಕಿದ್ರೆ ಸಾಕಂತ ಹೇಳ್ತೀನಿ. ಆಮೇಲೆ ನಮ್ಮ ಮಾತುಗಳು ಹೆಂಗಿರ್ಬೇಕು, ಶರಣರ ಮಾತು ಹೆಂಗಿರ್ತವೆ ಹೇಳ್ತಾರೆ. ಮಾತಿನ ಸರ್ವಜ್ಞ ಒಂದು ವಚನ ಹೇಳ್ತಾನೆ, ಮಾತಿನ ನಗೆ ನುಡಿಯು, ಮಾತಿನ ಅಲೆ ಕಲೆಯು, ಮಾತೇ ಮಾಣಿಕ್ಯ ಸರ್ವಜ್ಞ. ಒಂದು ಮಾತು ನಮ್ಮನ್ನ ಅಧಪತ್ರ ತಗೊಂಡೋಗ್ತದೆ, ಒಂದು ಮಾತು ನಮ್ಮನ್ನ ಮೇಲು ಮಟ್ಟಕ್ಕೆ ಒಯ್ತದೆ. ಒಂದು ಮಾತು ಅಂದ್ರೆ ಅಷ್ಟು ಶರಣರು ನುಡಿದ್ರ, ಶರಣರು ಇಷ್ಟು ರೀತಿಯೊಳಗೆ ನುಡಿದ್ರಲ್ಲ, ಶರಣರು ನುಡಿದಂತೆ ನಡೆದರು ನಮ್ಮ ಮಾತು ಬಹಳ ಮೃದುವಾಗಿರ್ಬೇಕಂತ ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಜೀವನ ಹೆಂಗಿರ್ಬೇಕಂತ ಹೇಳಿದ್ರೆ, ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಮಡಿಕೆ ಆಗ್ತದೆ, ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಮಡಿಕೆ ಆಗ್ತದೆ, ಕಲ್ಲಿಗೆ ಸಂಸ್ಕಾರ ಕೊಟ್ರೆ ಚಿನ್ನ ಆಗ್ತದೆ. ನೀವು ಕೇಳ್ಬೋದು, ಕಲ್ಲಿಗೆ ಸಂಸ್ಕಾರ ಕೊಟ್ರೆ ಚಿನ್ನ ಆಗ್ತದೆ, ಮನುಷ್ಯನಿಗೆ ಸಂಸ್ಕಾರ ಕೊಟ್ರೆ ಮಹಾದೇವನಾಗ್ತಾನೆ. ಆದ್ರೆ ನಾವು ಕೊಡ್ತಕ್ಕಂಥ ಸಂಸ್ಕಾರ ಬಹಳ ಸೂಕ್ಷ್ಮವಾಗಿರ್ಬೇಕು, ಅವನ ತಿಳುವಳಿಕೆ ಇರಬೇಕು, ಅವನು ಹೇಳ್ತಕ್ಕಂಥ ರೀತಿ ನಮ್ಗೆ ಬರಬೇಕಂತ ಹೇಳ್ತೀನಿ. ಶರಣರು ಹೇಳ್ತಾರೆ, ಶರಣರು ನೋಡ್ರಿ, ಅಪ್ಪ ಬಸವಣ್ಣನವರು ನಮ್ ಕಲ್ಯಾಣ, ನಾವ್ ಯಾಕೆ ಇವ್ರು ಹಿಂದುಳಿದೀವಿ, ಈ ಜನಸಂಖ್ಯೆ ಯಾಕೆ ಕಡಿಮೆ ಆಗ್ತದೆ ಅಂತ ಅರ್ಥ ಇಲ್ಲ. ನಾಳೆ ಯಾರೋ ಏನೋ ಒಂದು ಕಾರ್ಯಕ್ರಮ ಮಾಡ್ಲಿ, ಜನ ವಿಪರೀತ ಬರ್ತಾರೆ, ಈ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ ಯಾಕ ನಮ್ಮನ್ನ ಹಿಡಿದು ಈಗ ನಾವು ಅದನ್ನ ಯಾಕೆ ಅಷ್ಟು ನಮ್ಮಲ್ಲಿ ನಾವೇನೋ ಎಲ್ಲೋ ಒಂದು ಎಡುತ್ತೀವಿ ಅಂತ ನನಗೆ ಅನಿಸ್ತದೆ. ನಾವು ಅದನ್ನ ಇದು ವೈಜ್ಞಾನಿಕವಾಗಿ ನಮ್ಮ ಮೌಢ್ಯತೆಯನ್ನು ಬಳಸಬೇಕಾದ್ರೆ ನಾವು ನಮ್ಮ ಏಜ್ ಮೀರಿ ಬಂದ್ವಿ. ನಾವು 20-21ನೇ ವಯಸ್ಸಿಗೆ ನಮ್ಮ ಮೌಢ್ಯತೆ ಅನ್ಸಕ್ಕೆ ಗೊತ್ತಾಗೋದಿಲ್ಲ. ಅವಾಗ ನಾನು ದೇವಸ್ಥಾನ ಸುತ್ತರದವನು, ದೇವರ ಗುಡಿಗೆ ಹೋದವನು, ಅಮಾಸೆ ಅಮಾಸೆ ಹೋದವನು. ಇವತ್ತು ನಾನು ಅಮಾಸೆಯನ್ನ ಮರ್ತಾ ಬಿಟ್ಟಿನಿ. ಯಾಕಂತ ಕೇಳಿದ್ರೆ ಹಂಗಲ್ಲ, ಈಗ ನಾವು ಕಾಯಕದಲ್ಲಿ ಬಸವಣ್ಣವರು ಏನಾದ್ರು ಕಾಯಕವೇ ಕೈಲಾಸವೆಂದರು, ಮೊದಲು ದುಡಿಬೇಕು. ಈಗ ನಾವು ದೇವಸ್ಥಾನಕ್ಕೆ ಹೋದಾಗ ಕಾಯಿ ಹೊಡಿತೀವಿ, ಕಾಯಿ ಯಾಕೆ ಹೊಡಿತೀವಿ ಅಂತ ನಮಗೆ ಗೊತ್ತಿಲ್ಲ. ಅವ್ರು 3 ಕಾಯಿ ಆದ್ರೆ ನಮ್ಮ ಮನೆಗೆ ಅಂತಾರೆ, 2 ಕಾಯಿ ಆಗ ಬಂದು 3 ಕಾಯಿ ಆದ್ರೆ 3 ಆದ್ರೆ ಇನ್ನೊಂದು ಹೊಡ್ರಿ ಅಂತ ಹೇಳ್ತಾರೆ. ಅದ ಮೌಢ್ಯ, ಅದೇ ಮೌಢ್ಯ. ಕಾಯಿ ಯಾಕೆ ಹೊಡೆದ್ರು, ಎಳೆನೀರು ಎಷ್ಟು ಶ್ರೇಷ್ಠ. ಇಂಥ ಶರಣರು ಅದಕ್ಕೆ ಏನಾದರೂ ಒಂದು ವೈಜ್ಞಾನಿಕ ಕಾರಣ ಕೊಟ್ಟೆ ಮಾಡಿರ್ತಾರ. ಎಳೆನೀರು ಆರೋಗ್ಯ ಸರಿ ಇಲ್ಲದ ನಾವು ಎಳೆನೀರು ಕುಡಿ ಅಂತ ಹೇಳ್ತೀವಿ. ಅಂದ್ರೆ ನಾವು ಏನಾದ್ರು ಕಾಯಿ ಹೊಡಿಬೇಕಾದ್ರೆ ಆರೋಗ್ಯ, ಇವನು ಕಾಯಿ ಹೊಡಿಲಾರ್ದೇ ಪ್ರಸಾದ ತಗೊಂತಾರೆ, ಊಟ ಮಾಡಿದ್ರೆ ಅವನು ಆರೋಗ್ಯ ಒಳ್ಳೇದಂತ ಇನ್ನು ಶರಣರು ಹೇಳ್ತಾರೆ. ಇನ್ನ ಅದು ಇದಂತಲ್ಲ, ಅದನ್ನ ನಾವು ಅದನ್ನ ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕಂತ ಹೇಳ್ತೀನಿ. ಅದೇ ರೀತಿಯಾಗಿ ಶರಣರು ಹೇಳ್ತಾರೆ, ಬಸವಣ್ಣನವರು ಹೇಳ್ತಾರೆ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಜಂಬೂ ದ್ವೀಪ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲ್ಲುವನೆಂಬ ಭಾಷೆ ದೇವನದು. ನೋಡ್ರಿ, ಕೊಲ್ಲುವನೆಂಬ ಭಾಷೆ ದೇವನದು, ಗೆಲ್ಲುವನೆಂಬ ಭಾಷೆ ಭಕ್ತನದು, ಗೆಲ್ಲುವನೆಂಬ ಭಾಷೆ ಭಕ್ತನದು. ನಿಮ್ಮ ಹೇಳ್ತಾನೆ, ಕೊಲ್ಲುವನೆಂಬ ಭಾಷೆ ಭಕ್ತನದು. ಶರಣರು ಸತ್ಯವೆಂಬ ಉರುಗೋಲನ್ನೇ ತೆಳೆದುಕೊಂಡು ಸದ್ಭಕ್ತರು ಗೆದ್ದ ಕಾಣ ಗುರೇಶ್ವರ. ಶರಣರು ಹೆಂಗ್ ಗೆದ್ರು? ಶರಣರು ಎಷ್ಟು ಶತಮಾನ ಆದ್ರು ಅವ್ರು ಶರಣರು ಉಳ್ದಾರ. ನಮ್ಗೆ ಎಷ್ಟು ನಮ್ಮ ತಾತ, ನಮ್ಮನೆ ಯಾರೋ ಶರಣರು ಹೇಳಿದ್ರು, ನಮ್ಮ ತಂದೆ ಹೆಸರು ಗೊತ್ತಿರ್ತತೆ, ನಮ್ಮ ತಾತನ ಹೆಸರು ಗೊತ್ತಿರ್ತತೆ, ಮುತ್ತಾತನ ಹೆಸರು ನಿಮ್ಗೆ ಗೊತ್ತಿರ್ತದ. ಅಂದ್ರೆ ಬಾಳ್ತಕ್ಕಂಥದ್ದು ಬಾಳ್ವೆ. ಈಗ ನೋಡ್ರಿ, ಶರಣರು 12ನೇ ಶತಮಾನದಲ್ಲಿ ಬೆಳೆಯುವ ಸಮಯ ಇಂದಿನವರೆಗೂ ಕಾಲ ಕಾಲಾಂತರದಲ್ಲಿ ಅವ್ರ ಹೆಸರು ಸ್ಥಿರವಾಗಿರ್ತದೆ. ಅದೇ ರೀತಿ ವೀರಭದ್ರಪ್ಪನವ್ರು ಎಷ್ಟು ಶ್ರಮ ಪಟ್ಟು, ವೀರಭದ್ರಪ್ಪನವ್ರ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ಒಂದು ಮಾತು ಶರಣರು ಹೇಳ್ತಾರೆ, ಲೋಕದಂತೆ ಬಾರರು ಲೋಕದಂತೆ ಇಹರು ನೋಡಯ್ಯ, ಲೋಕದಂತೆ ಬಾರರು ಲೋಕದಂತೆ ಇಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗರು ನೋಡಯ್ಯ. ನೋಡ್ರಿ ಶರಣರು ಹೆಂಗ್ ಬಂದ್ರು ಅಂದ್ರೆ ವೀರಭದ್ರಪ್ಪನವರು ಚೆನ್ನಾಗಿ ಇದನ್ನ ನಾವು ಸಮರ್ಥವಾಗಿ ಕಟ್ಟಾರ. ಯಾರು ನಾವು ಅದನ್ನ ಯಾರು ಕಟ್ಟಬೇಕಾಗಿತ್ತು ಅವ್ರು ಕಟ್ತಾ ಇಲ್ಲ. ಸ್ವಾಮಿಗಳು ಸ್ವಾರ್ಥಿಗಳು ಅದನ್ನು ಕಟ್ಟಬೇಕಾಗಿತ್ತು. ಆದ್ರೆ ಸಂಸಾರದೊಳಗಿತ್ತು ತಮ್ಮ ತನು ಮನೋಧನವನ್ನು ಇದಕ್ಕೆ ಅಣ್ಣವರು ಬಹಳ ಸಮರ್ಥವಾಗಿ ಕಟ್ಟಾರ. ಅಂದ್ರ ಅಂತ ಶರಣರು ಹೇಳ್ತಾರೆ, ಹೇಳಿದ್ರಲ್ಲ ಅದೇ ರೀತಿಯಾಗಿ. ಮತ್ತೆ ನಾವು ನಿಮ್ಗೆ ಹೇಳ್ಬೇಕಾದ್ರೆ ಇಲ್ಲಿ ವಿದ್ಯಾರ್ಥಿಗಳು ಬಹಳ ಇದಾರ. ವಿದ್ಯಾರ್ಥಿಗಳಿಗಾಗಿ ಒಂದು ಮಾತು ಏನಪ್ಪ ಅಂದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಗುವಿದ್ದಾಗ ಸ್ಕೂಲಿಗೆ ಹೋಗಿರ್ತಾರ. ಸ್ಕೂಲಿಗೆ ಹೋದಾಗ ಶಾಲೆ ಸ್ಕೂಲಾಗ ತನ್ನ ಮುಂದ ಯಾರು ಶೇಂಗಾ ಸಿಪ್ಪೆ ತಿಂದ ಹಾಕಿರ್ತಾರ. ಹೆಡ್ ಮಾಸ್ಟರ್ ಬಂದು ಅವ್ನು ಬೈತಾನ. ಹೆಡ್ ಮಾಸ್ಟರ್ ಬಂದು ಎಬ್ಬಿಸಿ ಒಂದೆರಡು ಚಡಿ ಒಂದೆರಡು ಏಟ್ ಕೊಟ್ಟು ಅವ್ನ ಮನೆ ಕಳಿಸ್ಬಿಡ್ತಾನ. ಮನೆ ಕಳಿಸಿದ್ರೆ ಏನಂತ ಬರ್ತಾನ, ತಂದೆ ಮನೆಯಲ್ಲಿ ಮನೆಯಾಗ ಕುಂತಿರ್ತಾನ. ಯಾಕಪ್ಪ ಇವತ್ತು ಜಲ್ದಿ ಬಂದಿಲ್ಲ ಏನು ಅಂತಂದ್ರೆ ಯಾವ ಇದ್ರದ್ದು ಹೇಳ್ತಾನೆ, ಹಿಂಗಾಯ್ತಪ್ಪ ಅಂತ ಹೇಳ್ತಾನ. ತಂದೆ ಏನ್ ಮಾಡ್ತಾನ, ಮಗನ ಜೊತೆ ಕರ್ಕೊಂಡು ಸ್ಕೂಲಿಗೆ ಬರ್ತಾನ. ಸ್ಕೂಲಿಗೆ ಕರ್ಕೊಂಬಂದು ಹೆಡ್ ಮಾಸ್ಟರ್ ಕೇಳ್ತಕ್ಕಂಥ ಚಡಿ ತಗೊಂಡು ಇನ್ನೊಂದ್ ಎರಡು ಏಟ್ ಬಡಿತಾನ. ಯಾಕೆ ಬಡಿತಾನ ಅಂತ ಅವ್ರ ಮಾಸ್ಟರ್ ಕೇಳ್ತಾರ. ಇಲ್ರಿ ಅವನದೇನ್ ತಪ್ಪಿಲ್ಲ ಬಡಿಬೇಡ್ರ ಅಂತಂದ್ರೆ ಸಮಯ ಎರಡು ಏಟ್ ಬಡಿತಾನ. ಯಾಕಂತ ಕೇಳಿದ್ರೆ ಸಿಪ್ಪಿ ತಿಂದವರು ಬೇರೆದಾಗಿರ್ಬೋದು, ಆ ಸಿಪ್ಪಿಯನ್ನ ಕಸನ್ ಬೆಕ್ಕಿ ಹೊರಗೆ ಹಾಕ್ಬೇಕಲ್ಲ. ಸಿಪ್ಪಿ ಯಾರೇ ತಿನ್ಲಿ, ಆ ಶಾಲೆ ನಮ್ಮದು, ನಮ್ಮಂತ ಕಲ್ಪನೆ ನಮಗೆ ಬರ್ಬೇಕಂತ ನಾನು ಹೇಳ್ತೇನೆ. ಹುಡುಗರಿಗೆ ಸಿಪ್ಪಿ ಇನ್ನೊಬ್ರು ತಪ್ಪು ಮಾಡಿದ ಸಮಯ ಅವ್ನ ಸಿಪ್ಪಿ ತೆಗೆದಾಗಿ ಇವ್ನಿಗೆ ಮನೆಗೆ ಬಂದಿಲ್ಲ ಅಂತ ಬುದ್ಧಿ ಒಳಗೆ ಹೇಳ್ತಾರೆ. ಅಂದ್ರೆ ಮನಪರಿವರ್ತನೆ ಆಗ್ಬೇಕು ನಮ್ಮಲ್ಲಿ. ಅದೇ ರೀತಿಯಾಗಿ ಶರಣರು ಕೆಲವೊಂದು ವಚನಗಳನ್ನು ನೋಡಿದ್ರೆ ನನಗೆ ಬಹಳ, ನನ್ನ ಮಕ್ಕಳಿಗೆ ನಾನು ಇದು ಮಾಡಿದೆ ಏನಂದ್ರೆ, ನಾವು ಅಯ್ಯಾಚಾರ ಮಾಡಿಸುವ, ಅಯ್ಯಾಚಾರ ಮಾಡಿಸಿದಾಗ ನಾನೇನು ಪೂಜೆ ಮಾಡ್ಕೊಂತಿದ್ದಿಲ್ಲ, ನನ್ನ ಮಕ್ಕಳಿಗೆ ಅಯ್ಯಾಚಾರ ಮಾಡ್ತೀರ. ಅವಾಗ ನನ್ನ ಮಗ ನನಗೆ ಅಂದ, ಏನಪ್ಪ ನೀನ್ ಮಾಡಿ, ನಾನು ಅಲ್ಲಿ ಒತ್ತಾಯ ಮಾಡಿದೆ, ಏ ಪೂಜೆ ಮಾಡ್ಕಪ್ಪ ಅಂತ ಹೇಳಿದೆ. ಅಲ್ಲಪ್ಪ ನೀನ್ ಯಾಕೆ ಮಾಡ್ಕೊಂಡ್ರೆ ನನಗೆ ಯಾಕೆ ಹೇಳ್ತೆ ಅಂತ. ಸತ್ಯದ ಮಾತು. ಯಾಕಂತ ಕೇಳಿದ್ರೆ ನಾವು ನಡ್ಕೊಂಡ ರೀತಿ ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಂಡ್ರೆ ನಮ್ಮ ಮಕ್ಕಳನ್ನ ನಾವು ಯಾವ ರೀತಿ ನಡೆದ್ರೆ ಅವು ಅವ್ರ ರೀತಿ ಬೆಳಿತಾವ. ಯಾವ ನಾನು ಆಮೇಲೆ ನನಗೆ ಅರಿವಾಯ್ತು, ಅವು ಅವ್ನು ಹೇಳಿದ್ ಸರಿ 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 ಇದೆ. ಹೊರಳಾಗ ಲಿಂಗಪ್ಪ ಐತೆ, ನಾವು ಪೂಜೆ ಮಾಡ್ಕೊಳ್ತಾರೆ, ಅವ್ ಮಕ್ಳು ಹೆಂಗ್ ಮಾಡ್ತಾರೆ, ಸಾಧ್ಯನೇ ಇಲ್ಲ. ಹಂಗ ನಾನೇನ್ ಹೇಳ್ತೇನೆ ಅಂದ್ರೆ, ಮೌಢ್ಯತೆ ನಮ್ಗೆ ನಾವು ಕಲಿಬೇಕು. ನಾವು ಒಳ್ಳೆಯ ರೀತಿಯಲ್ಲಿ ಹೇಳಿದ್ರೆ ಆ ಮಕ್ಕಳಿಗೆ ಅದನ್ನ ಒಳ್ಳೇದು ಇದಾಗುತ್ತೆ ಅಂತ ಹೇಳ್ತಾ, ಆಮೇಲೆ ಶರಣ ಹೇಳ್ತಾರೆ, ಕರಿಯ ನಿತ್ತಡವಲ್ಲೇ ಸಿರಿಯ ನಿತ್ತಡವಲ್ಲೇ ಇಳಿಯಪ್ಪ ರಾಜ್ಯವನ್ನು ನಿತ್ತಡವಲ್ಲೇ. ಅಷ್ಟು ನಾವು ಅದನ್ನು ಹೇಳ್ತಾರೆ, ಕರಿಯ ನಿತ್ತಡವಲ್ಲೇ ಸಿರಿಯ ನಿತ್ತಡವಲ್ಲೇ ಹಿರಿದಪ್ಪ ರಾಜ್ಯನ ನಿತ್ತಡವಲ್ಲೇ ನಿಮ್ಮ ಶರಣರ ಸುನುಡಿಯ ಒಂದು ದರಗಳಿಗೆ ಇತ್ತಡೆ ನಿಮ್ಮ ಕಾರಣ ಅಂದ್ರೆ ಶರಣರ ಒಂದು ಮಾತು. ಇಲ್ಲಿ ಬಂದಿವಲ್ಲ ಶರಣರು ಇವತ್ತು ನಮಗೆ ಉಪನ್ಯಾಸಕರಾದ ನಮ್ಮ ಗೋಣವರದವರೇ ಆದ ಅವ್ರು ಒಂದೆರಡು ಚಂದ ಮಾತಾಡ್ತಾರ. ಅದನ್ನ ನಮ್ ಅವ್ರ ಮಾತುಗಳನ್ನ ನಾವು ಕೇಳ್ತಾ ನಾವು ಆಮೇಲೆ ಹೇಳ್ಬೇಕಂತ ಹೇಳ್ತಾ ನನಗೆ ಹಿಂಗೆ ಎರಡು ಅವಕಾಶ ಕೊಟ್ಟೋದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಇಂದಿನ ಪ್ರಾಸ್ತಾವಿಕ ನುಡಿಯನ್ನು, ಅದರಲ್ಲೂ ಯಾವುದೇ ಪೂರ್ವ ತಯಾರಿ ಇಲ್ಲದೆ ತುಂಬಾ ಸೊಗಸಾಗಿ ಪ್ರಾಸ್ತಾವಿಕ ನುಡಿಯನ್ನು ನುಡಿದಂತಹ ವೀರಯ್ಯ ಸ್ವಾಮಿ ಚಿತ್ರಲಿ ಸರ್ ಇವರಿಗೂ ಕೂಡ ಶರಣು ಶರಣಾರ್ಥಿಗಳು. ತದನಂತರ.